ಇದನ್ನ ಖಾಲಿ ಮಾಡಿಸಿದ್ರು. ಈ ನಾಟಕ ನಡೀತಿದ್ದಿದ್ದು ಯಾವಾಗಿಂದ ಅನ್ನೋದು ನಮಗೆ ಗೊತ್ತಿಲ್ಲ. ಆದರೆ ಅವತ್ತಿನ ದಿವಸ ಸಂಘ ಇಲ್ಲಿ ಶಂಕುಸ್ಥಾಪನೆ ಆಯ್ತಲ್ಲ, ಅವತ್ತಿನ ದಿವಸನೂ ನಾನಿಲ್ಲಿ ಪ್ರತ್ಯಕ್ಷ ಸಾಕ್ಷಿಯಾಗಿದ್ದೆ, ನನಗೆ ಜ್ಞಾಪಕ ಐತೆ. ಏನು ಅಂದರೆ ಅವತ್ತು ಆಗಿನ ಅಧ್ಯಕ್ಷರಾದಂಥ ಪಡಿಕಾರ್ ಚಿನ್ನಪ್ಪವರು ಇಲ್ಲಿ ಕೊಟ್ಟಂಥ ಏನು ನಾಟಕ ಮತ್ತು ಸರ್ಕಸ್ಗಳಿಗೆ ಬಾಡಿಗೆ ಕೊಡೋರು. ಅವಾಗೆಲ್ಲ ಇಷ್ಟಿಷ್ಟೇ ಜಾಗದಲ್ಲಿ ಹಾಕೊಂತಿದ್ದಿದ್ದು, ಚಿಕ್ಕ ಚಿಕ್ಕ ಬರ್ತಿದ್ವಲ್ಲ. ಆ ಬಾಡಿಗೆನ ಅವ್ರು ವಸೂಲಿ ಮಾಡಿ ಎಷ್ಟಿತ್ತು ಅವಾಗ, ನಾಲ್ಕಾಣೆ ಎಂಟಾಣೆ ಈ ಥರ ವಸೂಲಿ ಮಾಡಿ ನಮ್ಮ ಟೌನ್ ಬ್ಯಾಂಕಲ್ಲಿ ಇಟ್ಟಿದ್ರು. ಸುಮಾರು ಇಪ್ಪತ್ತು ಸಾವಿರ ಇಟ್ಟಿದ್ರು ಆಗಿನ ಕಾಲದಲ್ಲಿ. ಅವತ್ತು ಶಂಕುಸ್ಥಾಪನೆ ಆಗಿದ್ದ ದಿವಸ ಅದನ್ನು ಅನೌನ್ಸ್ ಮಾಡಿ ಅವರಿಗೆ ಸನ್ಮಾನ ಮಾಡಿದ್ರು, ಜ್ಞಾಪಕ ಐತೆ ನನಗೆ. ಅವತ್ತಿನ ದಿವಸ ರಾ ಊದ್ಗಡ್ಡಿ ರಾಮಕೃಷ್ಣಪ್ಪವ್ರು ಅಂತ ಮೈಸೂರಲ್ಲಿ ಇದ್ದರು ಎಲ್ಲರೂ. ಆಮೇಲೆ ಡಾಕ್ಟರ್ ಚಿಕ್ಕಣ್ಣವರು, ಡಾಕ್ಟರ್ ಚಿಕ್ಕಣ್ಣಯ್ಯರು, ಡಾಕ್ಟರ್ ಪುಟ್ಕಮ್ಮಯ್ಯರು, ಇವರು ಮೂಡ್ಲೇಗೌಡರು, ಕರೇಗೌಡರು, ಇವರೆಲ್ಲ ಹಿಂದಿನ ನಮ್ಮ ಸಮುದಾಯದ ಕುಲಬಾಂಧವರು ಎಲ್ಲ ಅವತ್ತು ಈ ವೇದಿಕೆ ಮೇಲಿದ್ದರು. ವೇದಿಕೆ ಮೇಲಿದ್ದು ಅವರು. ಆಮೇಲೆ ಮತ್ತೆ ಇನ್ನೊಂದೇನು ಅಂದರೆ, ಕೊಯಮತ್ತೂರಿಂದ ಒಬ್ಬರು ದೇವರಾಜ್ ಅಂತ ಬಂದು ಅವತ್ತಿನ ದಿವಸ ಬೋರ್ವೆಲ್ ಕರೆದ್ರು. ಏನು ಶಂಕುಸ್ಥಾಪನೆ ಮಾಡಿದ್ರು ಅವತ್ತಿನ ದಿವಸನೇ ಬೋರ್ವೆಲ್ ಕೊರೆದು ಹೋಗಿದ್ರು ಅವ್ರು ಇಲ್ಲಿ. ಇವತ್ತು ಅವರು ಎಲ್ಲಿದ್ದಾರೆ ಅಂತ ನಮಗೂ ಗೊತ್ತಿಲ್ಲ, ಸಂಘದವ್ರಿಗೇನೋ ಗೊತ್ತೇನೋ ಗೊತ್ತಿಲ್ಲ ನನಗೆ. ಇಷ್ಟೆಲ್ಲ ಆಯ್ತು. ಇದಕ್ಕೆಲ್ಲ ಮುಖ್ಯ ಕಾರಣ ಅಂದರೆ ಕೆಂಗರಾಮಯ್ಯವರು. ಇವ್ರನ್ನೆಲ್ಲ ಸೇರಿಸಿದ್ದು ಯಾರಪ್ಪ ಅಂದರೆ ಕೆಂಗರಾಮಯ್ಯರೇ. ಕೆಂಗರಾಮಯ್ಯರು ಈ ತಮ್ಮ ಜೀವಿತಾವಧಿನ ಹೆಚ್ಚಿಗೆ ಅವರು ಶಾಲಾ ಮಾಸ್ಟರ್ ಆಗಿ ಕಳೆದ್ರು. ನನಗೆ ನನಗೆ ಗೊತ್ತಿದ್ದಂಗೆ ಅವ್ರು ಹಿರಿಯೂರು ತಾಲೂಕಲ್ಲೇ ಜಾಸ್ತಿ ಅವ್ರ ಶಾಲಾ ಅವಧಿ, ಶಾಲಾ ಅವ್ರದ್ದು ಅವ್ರ ರಿಟೈರ್ಡ್ ಆಗೋವರೆಗೂ ಅಲ್ಲೇ ಕಳೆದಿದ್ರು. ಅದಾದ್ಮೇಲಿಂದ ಬಂದು ಅವರು ನನಗೆ ಜ್ಞಾಪಕ ಇದ್ದಂಗೆ ನಮ್ಮ ತಂದೆಯವ್ರ ಹತ್ರ ಬಂದು ಡಾಕ್ಟ್ರು ಚಿಕ್ಕಣ್ಣ ಚಿಕ್ಕಣ್ಣಯ್ಯ ಅವ್ರನ್ನೆಲ್ಲ ಸೇರಿಸ್ಕೊಂಡು ಇದನ್ನ ಸಂಘ ಸ್ಥಾಪಿಸಿದ್ರು. ಅವರು ಬರ್ಬೇಕಾದ್ರೆ ಈಗ ಒಂದು ಫೋಟೋ ಹಾಕಿದ್ದೀರಾ ನೋಡ್ರಿ, ಅದು ಒಂದು ಟೋಪಿ ಹಾಕಿರೋದು, ಆದ್ರೆ ಅವ್ರು ಬಟ್ಟೆ ಸುತ್ತಾರ ಒಂದು. ಈ ರಾಜನಾರಾಯಣ್ ಸೆಂಟ್ರಲ್ ಗೌರ್ಮೆಂಟಲ್ಲಿ ಒಬ್ರು ಇದ್ರಲ್ಲ, ಆ ಥರ ಒಂದು ಬಟ್ಟೆ ಸುತ್ತಬಿಟ್ಟು ಒಂದು ಜೋಳಿಗೆ ಹಾಕೊಂಡು ಓಡಾಡೋರು ಅವರು. ಅವರು ಎಲ್ಲ ಕಡೆ ಓಡಾಡ್ತಿದ್ರು. ಅವ್ರ ಬಗ್ಗೆ ಸ್ವಲ್ಪ ಸಂಘಕ್ಕೂ ಏನು ಅತಿಯಾದ ಒಂದು ವಿಷಯ ತಿಳ್ಕೊಂಡಿಲ್ಲ. ಅವ್ರ ಬಗ್ಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರವಿವರ್ಮ ಕುಮಾರ್ ಅವರು ಗಾಂಧಿ ಭವನ ಶಿವಾನಂದ ಸರ್ಕಲ್ ಬೆಂಗಳೂರಲ್ಲಿ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ದಾರೆ. ದಯವಿಟ್ಟು ಆ ಪುಸ್ತಕ ತಂದು ನಮ್ಮ ಲೈಬ್ರರಿನಲ್ಲಿ ಇಡಿ. ಆ ಲೈಬ್ರರಿನಲ್ಲಿ ಇಟ್ಟರೆ ಈಗಿನ ಮುಂದಿನ ನಮ್ಮ ವಿದ್ಯಾರ್ಥಿ ಪೀಳಿಗೆಗೆ ತುಂಬ ಅನುಕೂಲ ಆಗ್ತೈತೆ. ಅವ್ರು ಯಾವ ಥರ ಜೀವನ ಮಾಡಿದ್ರು, ಎಷ್ಟು ಕಷ್ಟ ಬಿದ್ದು ಅವರು ಒಂದು ಮೇಷ್ಟ್ರಾಗ ಸಂಪಾದನೆ, ಮೇಷ್ಟ್ರು ಕೆಲಸ ಸಂಪಾದಿಸಿದ್ರು ಅನ್ನೋದೆಲ್ಲ ಅದರಲ್ಲಿ ಐತೆ. ಅವ್ರ ಫ್ಯಾಮಿಲಿ ಬಗ್ಗೆ ಎಲ್ಲ ಡಾಕ್ಯುಮೆಂಟ್ಸ್ಗಳು ಅದರಲ್ಲಿ ಹಾಕಿದ್ದಾರೆ. ದಯಮಾಡಿ ಅವ್ರಿಗೆ ಒಂದು ವಿಶೇಷವಾದಂಥ ಗೌರವವನ್ನು ಯಾವಾಗಲೂ ಕೊಡ್ರಿ ಅಂತ ಕೇಳ್ತೀನಿ ವೇದಿಕೆ ವೇದಿಕೆ ಮೂಲಕ. ಮತ್ತು ಏನು ಇದು ಪ್ರಥಮವಾದಂಥ ಪ್ರತಿಭಾ ಪುರಸ್ಕಾರ ಮಾಡ್ತಿದ್ದೀರಾ, ಭಾಳ ಗ್ಯಾಪ್ ಆಯಿತು. ನಾನು ನೋಡ್ದಂಗೆ ಎಪ್ಪತ್ತೆಂಟರಲ್ಲಿ ಆಗಿದ್ದು ನಲ್ವತ್ತೈದು ಐವತ್ತು ವರ್ಷಕ್ಕೆ ಬರ್ತಾ ಇದೆ. ಇದನ್ನು ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಹಾಗೂ ಏನು ಇವತ್ತು ನಮ್ಮ ಜನ ಕುಂಚಿಟಿಗರು ಏನಿದ್ದೀವಿ ಎಲ್ಲ ಈಗ ಹೇಳಿದ್ರು ಬ್ರಾಹ್ಮಣರು ಅಂತ ರಾಜು ಸರ್ ಅವರು, ಅದು ಅಕ್ಷರಶಃ ನಿಜ.
ಪ್ರತಿ ವರ್ಷ ಮಾಡ್ತಾರೆ.
ನಮ್ಮಲ್ಲಿ ಎಲ್ಲ ಕಡೆ ಎಲ್ಲ ಈಗ ನೂರು ದೇಶ ಅಂತ ಹೇಳಿದ್ರು ಎಲ್ಲ ನಮ್ಮ ಸಮಾಜದ ಮಕ್ಕಳು ಎಲ್ಲ ದೇಶದಲ್ಲೂ ಇದ್ದಾರೆ. ಆದರೆ ಅವರು ಹೊರಗಡೆ ಬಂದು ಸ್ವಲ್ಪ ತೋರಿಸ್ಕೊಳಲ್ಲ. ಹೊರಗಡೆ ಬಂದು ಈ ಥರ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳಕ್ಕೆ ಅವ್ರಿಗೆ ಪ್ರೇರೇಪಿಸಿ, ಯಾರೇ ಆದ್ರೂ ಅವ್ರಿಗೆ ಪ್ರೇರೇಪಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ನಾನು ಏನು ಇವತ್ತು ಇವತ್ತು ಮಾತಾಡ್ತಿದ್ದೀನಿ ಅಂದರೆ, ನಮ್ಮ ಜನದ ಬಡ ಮಕ್ಕಳಿಗೆ ಅನುಕೂಲ ಮಾಡ್ರಿ. ಆಮೇಲೆ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ನಿಲಯನ ಹೊಸ ಜಾಗದಲ್ಲಿ ಬುಕ್ಕಾಪಟ್ಟಣ ರೋಡಲ್ಲಿ ತಾವೆಲ್ಲ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀವಿ. ಮತ್ತೆ ಈಗ ಕೊಡಗೈ ದಾನಿಗಳು ಬೇಕಾದಷ್ಟು ಜನ ಇದ್ದಾರೆ ನಮ್ಮ ಸಮಾಜದಲ್ಲಿ. ಯಾರು ಹೋಗಿ ಈಗ ಜೋಳಿಗೆ ಇಟ್ಕೊಂಡು ಹೋಗ್ತೀನಿ ಅಂದರು. ಕಳೆದ ಬಾರಿ ಇತ್ತು ಒಂದು ಪ್ರಧಾನ ನಾಗರಾಜಣ್ಣವರು ಅವರೆಲ್ಲ ಇದ್ರು ಟೀಮಲ್ಲಿ. ಅವಾಗ ಯಾಕೋ ಅವರು ಸ್ವಲ್ಪ ಕೆಲಸ ಎಲ್ಲ ಸ್ಲೋ ಮಾಡಿಬಿಟ್ರು. ಈಗ ನಿಂಗಣ್ಣವ್ರು ತುಂಬ ವರ್ಷ ಕಾರ್ಯದರ್ಶಿಯಾಗಿ ಅವ್ರನ್ನೆಲ್ಲ ನೆನೆಸ್ಬೇಕು. ಈ ಸಂಘ ಉಳಿಬೇಕು ಅಂದ್ರೆ ಅವ್ರದ್ದೆಲ್ಲ ಸೇ ಅತ್ಯಮೂಲ್ಯವಾದಂಥ ಸೇವೆ ಇದೆ. ಪ್ರಧಾನ ನಾಗರಾಜಪ್ಪರು, ತ್ಯಾಗರಾಜಪ್ಪರು, ನಿಂಗಪ್ಪವರು ಎಲ್ಲರೂ ಸೇವೆ ಮಾಡಿದ್ದಾರೆ. ಇದನ್ನ ನಮ್ಮ ಈಗ ಯುವ ಪೀಳಿಗೆ ದಯವಿಟ್ಟು ಮುಂದುವರ್ಸ್ಕೊಂಡು ಹೋಗಿ. ಆಮೇಲೆ ಹೊರದೇಶದಲ್ಲಿರೋರಿಗೆ ನಮ್ಮ ಸಮಾಜದ ಬಗ್ಗೆ ತಿಳಿ ಹೇಳಿ ಅವ್ರಿಗೆ ಬಂದು ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕಾಗ್ತಿದ್ರು ನಮ್ಮ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಲಿ ಅವರು. ಯಾಕಂದರೆ ಯಾರೂ ಬರೋದಿಲ್ಲ, ತಿರುಗಿ ನೋಡಲ್ಲ. ಈಗ ಉದಾಹರಣೆ, ಈಗ ನನ್ನ ಮಗನೇ ಬರ್ತಾನೆ, ಹಿಂಗೆ ಹೊರ್ಟೋಗ್ತಾನೆ. ಆದ್ರಿಂದ ನಾವು ಹೇಳ್ತೀವಿ ನನ್ನ ಮಗನಿಗೆ, ತಾವು ಎಲ್ಲ ತಮ್ಮ ಮಕ್ಕಳಿಗೆ ಸಂಘಕ್ಕೆ ಕರ್ಕೊಂಬನ್ನಿ, ಕರ್ಕೊಂಬಂದು ಸಂಘದ ಇತಿಹಾಸ ತಿಳಿಸಿ, ನಮ್ಮ ಜನದ್ದು ಸಮ ಸಾಮಾಜಿಕವಾಗಿ ನಾವು ಏನು ಮಾಡ್ತಿದ್ವಿ, ನಾವೆಲ್ಲ.